ವರ್ತೂರ್ ಹಾಗೂ Thukali Santhosh ಅವರೇ, ಇಬ್ಬರಲ್ಲಿ ಒಬ್ಬರು ಇವತ್ತು ಆಚೆಗೆ ಕಳಿಸ್ಬೇಕು.
ಬಿಗ್ ಬಾಸ್ ಶೋನಲ್ಲಿ Thukali Santhosh ಮತ್ತು Varthur Santhosh ಅವರು ಆತ್ಮೀಯವಾಗಿದ್ರು. ಇಬ್ಬರು ಜೊತೆಯಾಗಿ ಹೆಚ್ಚು ಸಮಯವನ್ನ ಕಳೀತಾ ಇದ್ರು. Elimination ವೇಳೆ ಇಬ್ರು ಎಮೋಷನಲ್ ಆಗಿದ್ದಾರೆ. ಅವರು ಕಣ್ಣೀರು ಹಾಕಿದ್ದನ್ನ ನೋಡಿ ಇನ್ನುಳಿದ ಮನೆ ಮಂದಿ ಕೂಡ ಭಾವುಕರಾಗಿದ್ದಾರೆ. ಕಿರುತೆರೆ ಪ್ರೇಕ್ಷಕರ ಮೆಚ್ಚಿನ ಶೋ ಆಗಿರುವಂತಹ Bigg Boss Kannada ಸೀಸನ್ ಹತ್ತರ ಈಗ ಕೊನೆಯ ಹಂತಕ್ಕೆ ಬಂದಿದೆ. ಇನ್ನು ಕೆಲವೇ ದಿನಗಳಲ್ಲಿ ಫಿನಾಲೆ ನಡೆಯಲಿದೆ. ಈ ವಾರ ಇದ್ದ ಎಂಟು ಸದಸ್ಯರ ಪೈಕಿ ಒಬ್ಬರ Elimination ಆಗಿದೆ. Varthur Santhosh ಮತ್ತು Thukali Santhosh ಅವರಲ್ಲಿ ಒಬ್ಬರು ಔಟ್ ಆಗೋದು ಖಚಿತ ಅಂತ Kiccha Sudeep ಹೇಳಿದ್ದಾರೆ. ಬಿಗ್ ಬಾಸ್ ಶೋನಲ್ಲಿ Thukali Santhosh ಮತ್ತು Varthur Santhosh ಅವರು ತುಂಬಾ ಆತ್ಮೀಯವಾಗಿದ್ರು. ಇಬ್ರು ಜೊತೆಯಾಗಿ ಹೆಚ್ಚು ಸಮಯವನ್ನ ಕಳೀತಾ ಇದ್ರು. ಕೊನೆ ಹಂತ ಬಂದಾಗ ಇಬ್ಬರು ಎಮೋಷನಲ್ ಆಗಿದ್ದಾರೆ. ಇವರೆಗೆ ತಾವು ಕಳೆದಂತಹ ದಿನಗಳನ್ನ ಅವರು ಮೆಲುಕು ಹಾಕಿದ್ದಾರೆ. ಈ ಭಾವುಕ ಪ್ರೋಮೋವನ್ನ ಕಲರ್ಸ್ ಕನ್ನಡ ವಾಹಿನಿ ಹಂಚಿಕೊಂಡಿದೆ.
ಯಾರಲ್ಲೂ ನೋಡದೇ ಇರೋ ಒಂದು ಬಾಂಧವ್ಯ ನಿಮ್ಮಿಬ್ಬರಲ್ಲಿ ಈ ಸೀಸನ್ ಅಲ್ಲಿ ನೋಡಿದೀವಿ.
ಇನ್ನು ಕೊನೆಗೂ ಆರಂಭದಿಂದಲೂ ಒಂದೇ ಕಡೆ ಇರ್ತಾ ಇದ್ದಂತಹ Santhu Panthu ಜೋಡಿ ಬೇರೆಯಾಗಿದೆ. ಹೌದು, ಈ ಜೋಡಿ Weekend ವಾರದ ಹಿಂದಿನ ದಿನವಷ್ಟೇ ಬಾಲ್ಕನಿಯಲ್ಲಿ ಕುಳಿತುಕೊಂಡು ಹಳೆಯ ಎಲ್ಲಾ ದಿನಗಳನ್ನ ನೆನಪು ಮಾಡ್ಕೊಂಡಿತ್ತು. ಇಬ್ಬರಲ್ಲಿ ಒಬ್ರು ಹೋಗಬಹುದು ಎಂಬ ಚರ್ಚೆಯನ್ನ Santhu Panthu ಜೋಡಿ ಮಾಡಿತ್ತು. ಈಗ ಅದೇ ರೀತಿ ಇಬ್ಬರ ಜೋಡಿ ಬೇರೆಯಾಗಿದೆ. ಇನ್ಮುಂದೆ ಬಿಗ್ ಬಾಸ್ ಮನೆಯ ಆ ಬಾಲ್ಕನಿಯಲ್ಲಿರುವಂತಹ ಬೀನ್ ಬ್ಯಾಂಗ್ ಈ ಜೋಡಿಯನ್ನ ಮಿಸ್ ಮಾಡಿಕೊಳ್ಳೋದು ಗ್ಯಾರಂಟಿ.
ನಿಷ್ಕಳಂಕವಾದಂತ ಒಂದು ಫ್ರೆಂಡ್ಶಿಪ್.
ಇನ್ನು ಮೂಲಗಳ ಪ್ರಕಾರ ಹಳ್ಳಿಕಾರ್ Varthur Santhosh ಮನೆಯಿಂದ ಹೊರಗೆ ಬಂದಿದ್ದಾರೆ. ಹುಲಿ ಉಗುರು ಮತ್ತು ಖಾಸಗಿ ಜೀವನದ ಕೆಲವು ವಿಷಯಗಳಿಂದ Varthur Santhosh ಸುದ್ದಿಯಾಗಿದ್ರು. ಜೈಲಿನಿಂದ ಬಂದ ಬಳಿಕ ನೇರವಾಗಿಯೇ ಬಿಗ್ ಬಾಸ್ ಮನೆ ಸೇರಿದ್ರು. ನಂತರ ಹಲವು ಟಾಸ್ಕ್ಗಳಲ್ಲಿ ಇನ್ನುಳಿದ ಸ್ಪರ್ಧಿಗಳಿಗೆ ಟಫ್ ಫೈಟ್ ಕೊಟ್ಟಿದ್ರು. ಇರು ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತಹ Varthur Santhosh ವೇದಿಕೆಯಲ್ಲಿ ಯಾವೆಲ್ಲ ವಿಷಯಗಳನ್ನ ಹಂಚಿಕೊಳ್ತಾರೆ ಅನ್ನೋದು ಇಂದಿನ ಸಂಚಿಕೆಯಲ್ಲಿ ಪ್ರಸಾರವಾಗಲಿದೆ.